ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಅದು ಬೊಲೆರೋ ಇಪ್ಪತ್ತೊಂದು ಮಾಡಲ್.
ಓಕೆ, ಮಹಿಂದ್ರಾ ಬೊಲೆರೋ ಇಪ್ಪತ್ತೊಂದು ಮಾಡಲು.
ಹೌದು, ಹಾಂ.
Owner ಎಷ್ಟಿದೆ sir?
Base model, middle middle base model, base six.
B S six ಮಾಡಲಾ?
ಹೌದು ಹೌದು ಹಾಂ.
Owner?
Owner single owner.
Okay, ಎಷ್ಟು ಹೊಡಿ ಸರ್ ಗಾಡಿ?
ಐವತ್ತೆರಡು ಸಾವಿರ ಓಡಿದೆ.
ಎಲ್ಲ ಶೋರೂಮ್ ಸರ್ವಿಸಾ?
ಶೋರೂಮ್ ಹಿಸ್ಟ್ರಿ ಎಲ್ಲ.
ಓಕೆ.
ನಾಲ್ಕು ಟೈರ್ ಹೊಸತ್ತು, ಐದು ಟೈರ್ ಹೊಸತು, ಮ್ಯಾಗ್ ವೀಲ್.
ಹ್ಞೂ.
ಮ್ಯಾಗ್ ವೀಲ್ ಎಲ್ಲ ಉಂಟು.
ಓಕೆ, ಗಾಡಿ ಡೆಂಟು ಸ್ಕ್ರಾಚ್ ಆ ಥರ ಏನಿಲ್ಲ?
ಏನಿಲ್ಲ ಏನಿಲ್ಲ ಏನಿಲ್ಲ. Super L C D, reverse camera.
okay, ಇನ್ಸು Insurance?
Insurance ಮೊನ್ನೆ ಕಟ್ಟಿದ್ದು.
ಮೊನ್ನೆ ಕಟ್ಟಿರೋದಾ?
ಇನ್ಸೂರೆನ್ಸ್ I D valuation ಏಳು ಲಕ್ಷದ ಅರವತ್ತು ಸಾವಿರ ಉಂಟು.
ಹಾಂ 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 ಓಕೆ, ಟೈರೆಲ್ಲ ಚೆನ್ನಾಗಿದಾವಾ?
ಟೈರ್ ಎಲ್ಲ ಹೊಸತ್ತು.
ಹೊಸವಿದಾವ ಹೊಸು?
ಹೌದೌದು, ಎಲ್ಲ ಹೊಸತ್ತು.
ಓಕೆ, ಸೀಟ್ ಕವರ್ಸು?
ಎಲ್ಲ ಹೊಸತ್ತು.
ಹ್ಞೂ, ಎಲ್ಲ ವರ್ಕಿಂಗ್ ಇದಾವ?
ರಿವರ್ಸ್ ಕ್ಯಾಮರಾ ಉಂಟು.
A C, power steering, power window?
ಎಲ್ಲ ಎಲ್ಲ ಉಂಟು, ಎಲ್ಲ ಉಂಟು.
ಇಂಜಿನ್ ಕಂಡೀಷನ್ನು?
ಒಳ್ಳೆದುಂಟು.
ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ.
ಗಾಡಿ ಮೇಲೆ ಫೈನಾನ್ಸು?
ಏನಿಲ್ಲ.
ಏನಿಲ್ಲ?
ಏನಿಲ್ಲ.
ಅದು ತೊಗೊಳೋರಿಗೆ ಏನು ಖರ್ಚಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ ಡೀಸೆಲ್ ಗಾಡಿನಾ?
Diesel diesel.
Okay, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಉಡುಪಿ ಪಡುಬಿದ್ರಿ.
ಉಡುಪಿ ಹತ್ರ ಪಡುಬಿದ್ರೆ.
ಹೌದು ಹೌದಾ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದು ಎಂಟು ಎಪ್ಪತ್ತೈದು ಹೇಳ್ತೇನೆ ಸರ್.
ಎಂಟು ಲಕ್ಷ
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ.
ಹಾಂ.
ಕಡಿಮೆ ಆಗುತ್ತಾ?
ಸ್ವಲ್ಪ ಸಣ್ಣ ಪುಟ್ಟ ಕಡಿಮೆ ಆಗ್ತದೆ ಸರ್. ನೋಡಿ ಬರ್ರಿ.
ಸ್ವಲ್ಪ?
ಹಾಂ ಹಾಂ.
ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಇದೇ ನಂಬರ್ ಸರ್.
ಸರಿ ಸರ್.
Okay sir.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.